Praise the Lord Jesus. ಕರ್ತನ ಇಂದಿನ ದೇವರ ವಾಕ್ಯ, ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿಯು ದಯೆ ತೋರಿಸುವುದು, ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ ಮತ್ತು ಉಬ್ಬುವುದಿಲ್ಲ. ಒಂದು ಕೊರಿಂಥ ಹದಿಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯ. ಪ್ರೀತಿ ದಯಪಾಲಿಸುವುದು, ಪ್ರೀತಿಯು ತುಂಬ ತಾಳ್ಮೆಯುಳ್ಳದ್ದು. ನೋಡಿ, ಯೇಸು ನಮ್ಮಲ್ಲಿ ಬಂದಾಗಿನಿಂದ, ಯೇಸು ನಮ್ಮಲ್ಲಿ ಬಂದಾಗಿನಿಂದ ಅಥವಾ ಯೇಸುವಿನೊಂದಿಗೆ ನಾವು ಸೇರಿಕೊಂಡಾಗ ಆ ಪ್ರೀತಿ ಎಂಬ ಒಂದು ಮನೋಭಾವನೆ, ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಉಬ್ಬಿಕೊಳ್ಳೋದಿಲ್ಲ. ಆ ಪ್ರೀತಿಯು ಎಲ್ಲರನ್ನು ಸರಿಸಮಾನವಾಗಿ ನೋಡುತ್ತೆ. ಈಗ ನಾವೇನಪ್ಪ ಪ್ರೀತಿಯಿಂದ ದೇವರಲ್ಲಿದ್ದರೆ ದೇವರು ತಾನಾಗಿ ನಮ್ಮನ್ನು ಸ್ಕ್ಯಾನ್ ಮಾಡಿ ನಮ್ಮಲ್ಲಿ ಇರ್ತಕ್ಕಂಥ ಏನು ತೊಂದರೆ ಇದೆ, ನಮಗೆ ಯಾವ ಏರಿಯಾದಲ್ಲಿ ತೊಂದರೆ ಇದೆ ಆ ಏರಿಯಾವನ್ನು ಅಭಿವೃದ್ಧಿಪಡಿಸುತ್ತಾನೆ. ನಾವು ತಾಳ್ಮೆಯಿಂದ ಇರಬೇಕು. ಉದಾಹರಣೆ, ನಮ್ಮ ಮಗ ಚಿಕ್ಕವನು, ಮಗು ಇರುತ್ತೆ, ಆರೇಳು ವರ್ಷ. ಅವನೇನು ಮಾಡ್ತಾನೆ, ದೊಡ್ಡ ದೊಡ್ಡ ಕಾರ್ ನೋಡ್ತಾನೆ. ಅಪ್ಪಾಜಿ ಆ ಕಾರ್ ಕೊಡಿಸು, ಅಪ್ಪಾಜಿ ನನಗೆ ಈ ಕಾರ್ ಕೊಡಿಸು, ಅಪ್ಪಾಜಿ ನನಗೆ ಆ ಕಾರ್ ಕೊಡಿಸು ಅಂತೇಳ್ಬಿಟ್ಟು ಕಾರ್ಗಳು, Audi car, B M W, Audi ಕಾರುಗಳು, ಹೀಗೆ ದೊಡ್ಡ ದೊಡ್ಡ ಕಾರುಗಳು ತೋರಿಸ್ತಾನೆ. ಆದರೆ ನಾವು ಕೊಡಿಸ್ತಾವ? ಇಲ್ಲ. ಯಾಕೆ ಹೇಳಿ? <laughs> ಅವನಿಗೆ ಹೊಡಿಯಕ್ಕೆ ಬರೋದಿಲ್ಲ.
ಅವನು ದೊಡ್ಡವನಾಗಬೇಕು, ಅವನು ಡ್ರೈವಿಂಗ್ ಕಲಿಬೇಕು, ಆಮೇಲೆ ಅವನಿಗೆ ನಾವು ಗಾಡಿ ಕೊಡಿಸ್ತೀವಿ. ಅದೇ ರೀತಿ ನಮ್ಮಲ್ಲಿ ಇರ್ತಕ್ಕಂಥ ಪ್ರೀತಿ ದಯೆ ಉಳ್ಳದ್ದಾಗಬೇಕು. ನಾವು ಹೇಗೆ ನಮ್ಮ ಮಕ್ಕಳಿಗೆ ಸಮಯಕ್ಕೆ ಸರಿಯಾಗಿ ಏನನ್ನು ಕೊಡುತ್ತೇವೋ ಅದನ್ನು ನಮಗೆ ಯೇಸಪ್ಪ ಕೊಡುತ್ತಾನೆ. ನಮ್ಮ ಒಳಗಿರ್ತಕ್ಕಂಥ ನಮ್ಮ ಅಪ್ಪನಾದ ಕರ್ತನು ನಮಗೆ ಕೊಡುತ್ತಾನೆ. ಯಾವಾಗ ಬೇಕು ಅಂತ ಹೇಳಿ ಕರ್ತನಿಗೆ ಗೊತ್ತು, ಆವಾಗ ನಮಗೆ ಕೊಡುತ್ತಾನೆ. ನಮಗೆ ಆ ಒಂದು ವಿಶ್ವಾಸ, ಪ್ರೀತಿ ಬೇಕು. ಅದು ಅದು ಅವರಿಗೆ ಗೊತ್ತಾಗುತ್ತೆ, ನಮ್ಮ ಮಕ್ಕಳು ನಮಗೆ ಗೊತ್ತಾಗುತ್ತೆ. ನಮ್ಮದು ನಮ್ಮಪ್ಪನಾಗಿರ್ತಕ್ಕಂಥ, ನಮ್ಮೊಳಗಿರ್ತಕ್ಕಂಥ ನಮ್ಮಪ್ಪನಾದ ಕರ್ತ ಯೇಸುವಿಗೆ ಗೊತ್ತಾಗುತ್ತೆ. ತಾಳಿದವನು ಬಾಳಿಯಾನು. ತಾಳ್ಮೆ ಇದ್ದಲ್ಲಿ ನಾವು ಪ್ರೀತಿಯನ್ನು ನಮ್ಮೊಂದಿಗೆ ಜಯಿಸಲಿಕ್ಕೆ ಒಂದು ಸಾಧ್ಯತೆ ಉಂಟು. ನಮ್ಮಲ್ಲಿ ನಾವು ಮಾಡ್ತಕ್ಕಂಥ ಕೆಲಸದ ಮೇಲೆ ಪ್ರೀತಿ ಇರಬೇಕು, ನಾವು ಮಾಡ್ತಕ್ಕಂಥ ಧ್ಯಾನದ ಮೇಲೆ ಪ್ರೀತಿ ಇರಬೇಕು, ಕರ್ತನ ವಾಕ್ಯಗಳ ಮೇಲೆ ನಮಗೆ ಪ್ರೀತಿ ಇರಬೇಕು. I will run of Jesus, ನಾನು ಯೇಸುವಿನೊಂದಿಗೆ ಓಡುತ್ತೇನೆ. ಯೇಸುವಿನೊಂದಿಗೆ ನಾವಿದ್ದರೆ ನಮ್ಮನ್ನು ಕರ್ತ ಯಾವಾಗಲೂ ಯಾವುದೇ ಕಷ್ಟ ಕಾಲದಲ್ಲಿ ಬಿಡುವುದಿಲ್ಲ. ನೋಡಿ, ನಮ್ಮಲ್ಲಿ ಇರ್ತಕ್ಕಂಥ ಪಾಪವನ್ನು ರಕ್ಷಣೆ ಮಾಡ್ತಕ್ಕಂಥ ದೇವರು ಯೇಸು ಕ್ರಿಸ್ತ ಒಬ್ಬನೇ ಹೊರತು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಎಷ್ಟು ಸಾಕ್ಷಿಗಳು ನಡೀತಿದ್ದಾವೆ ನೋಡ್ತಾ ಇದ್ದಾವೆ. ಡಾಕ್ಟರಿಂದ ಆಗದೇ ಇರತಕ್ಕಂಥ ಕಾಯಿಲೆಗಳು ಗುಣ ಆಗ್ತಾಯಿದ್ದಾವೆ. ನಮಗೆ ಏನಪ್ಪ ಅಂದರೆ ದುಡ್ಡು ಬೇಕು. ಏಸಪ್ಪ ಇವತ್ತು ದುಡ್ಡು ಕೊಡಲಿಲ್ಲ ಅಂದ್ರೆ, ಓ ನಮಗೆ ದುಡ್ಡಾಗಲಿಲ್ಲ, ನಮ್ಮನ್ನು ಏಸಪ್ಪ ಯಾಕೆ ನೋಡಲಿಲ್ಲ, ಈ ರೀತಿ ಅಂದ್ಕೊಳೋದು ನಮ್ಮದು ತಪ್ಪು. ನಮ್ಮಲ್ಲಿ ಪ್ರೀತಿ ಇರಬೇಕು, ಅದು ಆ ಕರ್ತನಿಗೆ ಗೊತ್ತಾಗಬೇಕು. ನಮ್ಮಲ್ಲಿರ್ತಕ್ಕಂಥ ಕೊರತೆ ಏನಿದೆ ಎಂದು ಕರ್ತನಿಗೆ ಗೊತ್ತಾದಾಗ ತಾನಾಗಿ ಕರ್ತ ಕೊಡುತ್ತಾನೆ. ನಾವು ಕೇಳಲೇಬೇಕಂತ ಏನಿಲ್ಲ, ಕರ್ತನಿಗೆ ಗೊತ್ತು ಮಕ್ಕಳಿಗೆ ಯಾವ ಟೈಮ್ದಲ್ಲಿ ಏನು ಕೊಡಬೇಕು ಅಂತ ಹೇಳ್ಬಿಟ್ಟು. ಈ ಒಂದು ವಾಕ್ಯಗಳ ಸತ್ಯ ಸತ್ಯವೇದದಲ್ಲಿ ಇಂತಹ ವಾಕ್ಯಗಳ ಸತ್ಯತೆಯನ್ನು ತಿಳಿದವನೇ ಜಯಶಾಲಿ. ಯಾಕಪ್ಪ ಅಂದರೆ ನಮ್ಮ ಕರ್ತ ಸತ್ಯವಾದ ದೇವರು. ಸತ್ಯದಿಂದ ಇದ್ದಲ್ಲಿ, ಸತ್ಯ ಇದ್ದಲ್ಲಿ ಜಯ ಖಂಡಿತ. ಸತ್ಯದಿಂದ ನಾವು ಆ ಪ್ರೀತಿಯನ್ನು ನಮ್ಮಲ್ಲಿ ತೊಡಗಿಸಿಕೊಂಡು ನಾವು ಸತ್ಯ ಮಾರ್ಗದಲ್ಲಿ ನಡೆದದ್ದೇ ಆದರೆ ನಮಗೆ ಯಾವ ಸಮಯದಲ್ಲಿ ಏನು ಬೇಕು, ಯಾವ ಕಷ್ಟಕ್ಕೆ ಯಾವ ರೀತಿ ಪರಿಹಾರ ಎಂಬುದನ್ನು ಆ ಕರ್ತ ತೀರ್ಮಾನ ಮಾಡಿ ಕೊಡುತ್ತಾರೆ. ಪಾಪನ ಯಾವಾಗಲೂ ಮಾ ಪಾಪ ಮಾಡಬಾರ್ದು ಅಂದರೆ, ಉದಾಹರಣೆಗೆ ನಾವು ಸುಳ್ಳು ಹೇಳುವುದು ಒಂದು ಮಹಾಪಾಪನೇ. ಸುಳ್ಳು ಹೇಳೋದೇನು ಪಾಪ ಅಂತ ನಮ್ಮ ಕರ್ತ ಹೇಳಲ್ಲ. ಸುಳ್ಳು ಹೇಳೋದು ಒಂದು ಮಹಾಪಾಪ. ಸುಳ್ಳನ್ನು ಹೇಳುವುದು ಬಿಡು, ಇನ್ನೊಬ್ಬರನ್ನು ದ್ವೇಷಿಸುವುದನ್ನು ಬಿಡು, ನಮ್ಮ ವೈರಿಯನ್ನು ನಾವು ಪ್ರೀತಿಸಿ, ನಮ್ಮ ವೈರಿಯನ್ನು ನಾವು ಪ್ರೀತಿಸಬೇಕು. ನಮ್ಮಲ್ಲಿ ಮಾತನಾಡತಕ್ಕಂಥ ಮಾತುಗಳು ಸತ್ಯದಿಂದ ಇರಬೇಕು. ಆ ಸತ್ಯವಾದ ಮಾತುಗಳನ್ನು ಪ್ರೀತಿಯಿಂದ ಹಾಡಿದರೆ ನಮ್ಮಲ್ಲಿ ಇರ್ತಕ್ಕಂಥ ಮಹಾಪಾಪಗಳು, ಜನ್ಮ ಜನ್ಮಾಂತರದಲ್ಲಿ ಬಂದಿರತಕ್ಕಂಥ ಪಾಪಗಳು, ಜನ್ಮ ಜನ್ಮಾಂತರದಿಂದಲೂ ಬಂದಿರತಕ್ಕಂಥ ರೋಗ ರುಜಿನಗಳು ನಮ್ಮಿಂದ ದೂರ ಆಗ್ತವೆ. ಕರ್ತನ ನಾಮದಲ್ಲಿ, ಕರ್ತನ ನಾಮಕ್ಕೆ, ಕರ್ತನ ನಾಮದಡಿಯಲ್ಲಿ, ಕರ್ತನ ರೆಕ್ಕೆಗಳ ನೆರಳಿನಲ್ಲಿ ನಾವು ಜೀವಿಸುತ್ತಿದ್ದೇವೆ. ನಮ್ಮ ಜೀವನ ನಮ್ಮ ಕರ್ತನ ಕೈಯಲ್ಲಿದೆ. ನಾವು ಯಾವಾಗಲೂ ಆತ್ಮ ಆತ್ಮದಲ್ಲಿ ಮಾತನಾಡುವಂತಿರಬೇಕು, ದೇಹದಿಂದಲ್ಲ, ಆತ್ಮದಿಂದ ಮಾತನಾಡಬೇಕು. ಆತ್ಮದಿಂದ ಮಾತನಾಡುವುದೇ ನಾವು ಒಂದು ಸತ್ಯತೆಯನ್ನು ಹೊಂದಿದ್ದೇವೆ ಎಂದು. ಆತ್ಮದಿಂದ ಮಾತಾಡೋದೆಂದರೆ ನಾವು ಸತ್ಯವಾದ ನುಡಿಗಳನ್ನು, ಸತ್ಯವಾದ ವಾಕ್ಯಗಳನ್ನು ನಾವು ಪಾಲನೆ ಮಾಡುವುದರಿಂದ.
ಅದಕ್ಕೆ ಹೇಳ್ತಾರೆ, ದೇವರು ನನಗೆ ಆಶ್ರಯದಾತ, ಸಂಕಟದಲ್ಲಿ ಸಿದ್ಧ ಸಹಾಯಕ, ಕಡಲಲ್ಲೂ ಗುಡ್ಡಗಳು ಮುಳುಗಿದರು ಭಯವಿಲ್ಲ, ಈ ಭೂಮಿ ಅಳಿದರು ನನಗೇನು ಭಯವಿಲ್ಲ. ನೋಡಿ, ಕಡಲಲ್ಲಿ ಗುಡ್ಡಗಳು ಮುಳುಗಿದರೂ ನಮಗೆ ಭಯವಿಲ್ಲ. ಆ ಒಂದು ಪ್ರೀತಿ ನಮ್ಮಲ್ಲಿ ಬರಬೇಕು. ಈ ಭೂಮಿ ಅಳಿದರು, ಈ ಭೂಮಿ ನಾಶವಾದರೂ ನಮಗೆ ಭಯ ಇಲ್ಲ. ಕರ್ತನಾಗಿರ್ತಕ್ಕಂಥ ಯೇಸು ನಮ್ಮನ್ನು ಕಾಪಾಡುತ್ತಾನೆ. ಆದ್ದರಿಂದ ನಾವೆಲ್ಲರೂ ಆ ಪ್ರೀತಿಯನ್ನು ಹೆಚ್ಚಿನ ವಾಕ್ಯಗಳ ಮೂಲಕ ಪಡ್ಕೋಬೇಕು. ಹೆಚ್ಚಿನ ಕರ್ತನ ಸತ್ಯವಾದ ವಾಕ್ಯಗಳ ಮೂಲಕ ನಾವು ಪಡ್ಕೊಂಡಿದ್ದೇ ಆದರೆ ನಾವು ಯಾವುದಕ್ಕೂ ಹೆದರುವಂಥ ಸಮಸ್ಯೆ ಬರುವುದಿಲ್ಲ. ಎಲ್ಲ ರೀತಿಯಿಂದಲೂ ನಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತವೆ. ಆಮೀನ್. ಹಲ್ಲೆಲೂಯಾ.